Hello friends, welcome to ladies fashion channel. ನಾನು ನಿಮಗೆ ಈ ವಿಡಿಯೋದಲ್ಲಿ ಅಳತೆ ಟೇಪ್ನ ಹೇಗೆ ರೀಡ್ ಮಾಡು ಮತ್ತು ಮೆಜರ್ಮೆಂಟ್ಸ್ ತಗೊಳ್ಳೋದು ಹೇಗೆ, ಅದರಲ್ಲಿ ಮೆಜರ್ಮೆಂಟ್ಸ್ನ ಯೂಸ್ ಮಾಡಿರ್ತೀವಲ್ಲ, ಅದಂಗೆ ಈ ಮೆಜರಿಂಗ್ ಟೇಪ್ನ ಬ್ಲೌಸ್ ಸ್ಟಿಚ್ ಮಾಡೋದಾಗಲಿ ಯಾವುದೇ ರೀತಿ ಮೆಜರ್ಮೆಂಟ್ಸ್ ತಗೋಬೇಕು ಅಂದರೆ ಈ ಮೆಜರಿಂಗ್ ಟೇಪ್ನ ಯೂಸ್ ಮಾಡ್ತೀವಿ. ಇದು ಕಲರ್ಸಲ್ಲಿ ಕೂಡ ಸಿಗುತ್ತೆ, ಲೋಕಲ್ ಮಾರ್ಕೆಟಲ್ಲಿ ಕೂಡ ಅವೈಲೇಬಲ್ ಇರುತ್ತೆ. ಮೇ ಬಿ ಟ್ವೆಂಟಿ ರುಪೀಸ್ ಇರ್ಬೋದು ಒಂದು ಪೀಸ್ಗೆ, ನೀವು ಬೈ ಮಾಡ್ಬೋದು. ಮತ್ತು ಇದನ್ನು ಕೇರ್ಫುಲ್ಲಾಗಿ ಒಂದೊಂದು ಪಾಯಿಂಟನ್ನು ಕೂಡ ಹೇಗೆ ನಾವು ಕನ್ಸಿಡರ್ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much friends. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನೋಡಿ, ಇವಾಗ ತೋರಿಸ್ತಿದ್ದೀನಿ ನಾನು. ಈ ಸೈಡ್ನ ಇಂಚಸ್ಸಲ್ಲಿ ಮೆಜರ್ ಮಾಡ್ತೀವಿ. ಇದು inches, one inch, two inch, three inches ಅಂತ ಇಂಚಸ್ಸಲ್ಲಿ ಮೆಜರ್ ಮಾಡ್ತೀವಿ. ನೆಕ್ಸ್ಟ್ ಇದನ್ನು ಸೆಂಟಿಮೀಟರಲ್ಲಿ ಮೆಜರ್ ಮಾಡ್ತೀವಿ. ನೆಕ್ಸ್ಟು ಟರ್ನ್ ಇದೆಯಲ್ಲ, ಇದನ್ನು ಸೆಂಟಿಮೀಟರಲ್ಲಿ ಮೆಜರ್ ಮಾಡ್ತೀವಿ. ಇದು ತುಂಬ ಚಿಕ್ಕ ಚಿಕ್ಕಕ್ಕಿದೆಯಾ ನೋಡಿ, ಅದನ್ನು ಸೆಂಟಿಮೀಟರ್ ನೋಡಿ ಅಲ್ಲೇ ಮೆನ್ಷನ್ ಮಾಡಿದೆ ಸಿ ಎಮ್ ಅಂತ ಸೆಂಟಿಮೀಟರ್. ಇದು inches, one inch, two inch ಅಂತ ಮೆ ಇಂಚಸ್ಸಲ್ಲಿ ಮಾಡ್ತೀವಿ. ನೆಕ್ಸ್ಟ್ ಇದನ್ನು ಮೆಜರ್ಮೆಂಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ನಾನೀಗ ಫಾರ್ ಎಕ್ಸಾಂಪಲ್ಲು ಇಲ್ಲಿ ಒಂದೊಂದು ಬಾಕ್ಸ್ಗೂ ಕೂಡ ಎಂಟು ಲೈನ್ ಇರುತ್ತೆ. ಅದನ್ನು ನಾನು ಒಂದು ಪೇಪರ್ ಶೀಟಲ್ಲಿ ಡ್ರಾ ಮಾಡ್ತಿದ್ದೀನಿ ನೋಡಿ. ಅಲ್ಲಿ ಯಾವ ಥರ ಇದೆ ಅದೇ ಥರ ಎಂಟು ಲೈನ್ಸ್ ಇದೆ, ಬೇಕಾದ್ರೆ ಕೌಂಟ್ ಮಾಡಿ. ಇಲ್ಲೇ ಅರ್ಧ ಮಾತ್ರ ಫೋಲ್ಡಾಗಿ ಹೋಗ್ಬಿಟ್ಟಿದೆ. ನಾನು ನೆಕ್ಸ್ಟು ಒನ್ನಿಂದ ತೊಗೋತೀನಿ ನೋಡಿ. Three four five six seven eight, eight lines ಇದೆ ಆಯಿತಾ. ಏಯ್ಟ್ ಲೈನ್ಸ್ಗೂ ನಾವು ಏನಂತ ಕನ್ಸಿಡರ್ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ನೋಡಿ, for a consider first line, ನಾವು ಫಸ್ಟ್ ಲೈನ್ನ ಕನ್ಸಿಡರ್ ಮಾಡಿದ್ರೆ ನಾವು ಏನಂತ ಹೇಳ್ತೀವಿ ಅಂದರೆ, ಇದು ಏಯ್ಟ್ ಲೈನ್ಸ್ ಇರೋದ್ರಿಂದ ಫಸ್ಟ್ ಲೈನ್ಗೆ ಒನ್ ಬೈ ಏಯ್ಟ್ ಅಂತ ಕರಿತೀವಿ. ಸೊ ಆಯಿತಾ. ಈಗ ಸೆಕೆಂಡ್ ಲೈನ್ ಕನ್ಸಿಡರ್ ಮಾಡಿದ್ರೆ two by eight, two by eight means half inch ಅಂತ
ಲೈನ್ ಕನ್ಸಿಡರ್ ಮಾಡಿದ್ದೀವಿ. ಅದಕ್ಕೆ two by eight, two by eight means one by four. One by four ಅಂದರೆ ನಾವು ಕಾಲು ಇಂಚ್ ಅಂತ ಡಿಸೈಡ್ ಮಾಡ್ತೀವಿ. ನೋಡಿ, ಎರಡನೇ ಲೈನ್ಗೆ ನಾವು ಕಾಲು ಇಂಚ್ ಅಂತ ಹೇಳ್ತೀವಿ. ಮೊದಲನೇ ಲೈನ್ಗೆ ಒನ್ ಬೈ ಏಯ್ಟ್ ಅಂತ ಹೇಳ್ತೀವಿ. ನೋಡಿ, ಇದನ್ನು ಕಾಲು ಇಂಚ್ ಅಂತ ಹೇಳ್ತೀವಿ. ಅದ್ರ ಪಕ್ಕ ಒಂದು ಗೀಟ್ ಸೇರ್ಕೊಂಡಿದೆ, ಅದನ್ನ ಒನ್ ಬೈ ಏಯ್ಟ್ ಇದು. ನೆಕ್ಸ್ಟು ಮೂರನೇ ಲೈನ್ ಕನ್ಸಿಡರ್ ಮಾಡಿದ್ರೆ ತ್ರೀ ಬೈ ಏಯ್ಟ್ ಅಂತ ಹೇಳ್ತೀವಿ. ನೆಕ್ಸ್ಟು ನಾಲ್ಕನೇ ಲೈನ್ ಕನ್ಸಿಡರ್ ಮಾಡಿದ್ರೆ four by eight. Four by eight means half inch, ಅರ್ಧ ಇಂಚ್ ಅಂತ ಕರಿತೀವಿ. ಒನ್ ಬೈ ಟೂನ ಅರ್ಧ ಇಂಚ್ ಅಂತ ಕರಿತೀವಿ. ನೆಕ್ಸ್ಟು ನಾವು ಫಿಫ್ತ್ ಒನ್ ಲೈನ್ ಕನ್ಸಿಡರ್ ಮಾಡಿಕೊಂಡ್ರೆ ಏನು ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಇದು ಅರ್ಧ inch. Next fifth one line consider ಮಾಡ್ತೀವಿ ನೋಡಿ. ಫಿಫ್ತ್ ಒನ್ ಅಂದರೆ five by eight. Next sixth one, sixth one ಕೂಡ ಸಿಕ್ಸ್ ಬೈ ಏಯ್ಟ್ ಅಂದರೆ ತ್ರೀ ಬೈ ಫೋರ್ ಬರುತ್ತೆ. ತ್ರೀ ಬೈ ಫೋರ್ ಅಂದರೆ ಮುಕ್ಕಾಲು ಇಂಚು. ಈಗ three by four sleeves cut ಮಾಡಬೇಕು ಅಂತ ಹೇಳ್ತೀವಲ್ವಾ, ಸೊ ಆ ಥರ ಮುಕ್ಕಾಲು ಇಂಚು, ತ್ರೀ ಬೈ ಫೋರ್ ಅಂದರೆ ಮುಕ್ಕಾಲು ಇಂಚು. Next seventh one line consider ಮಾಡ್ಕೋತೀವಿ.
ನಾವು ಮುಕ್ಕಾಲು ಇಂಚನ್ನ ತ್ರೀ ಬೈ ಫೋರ್ ಅಂತ ಬರ್ದು ಕೂಡ ಡಿನೋಟ್ ಮಾಡ್ತೀವಿ. ನೆಕ್ಸ್ಟು ಸೆವೆಂತ್ ಲೈನ್ ಕನ್ಸಿಡರ್ ಮಾಡ್ತೀವಿ. ಸೆವೆಂತ್ ಲೈನ್ಗೆ as it is it seven by eight ಅಂತ ಬರುತ್ತೆ. ಏಯ್ಟ್ ಲೈನ್ಗೆ eight by eight, eight by eight means one ಅಂದರೆ ಒನ್ ಇಂಚಸ್. ಸೊ ಏಯ್ಟ್ ಲೈನ್ನು ಕೂಡ ಈ ಥರ ಕನ್ಸಿಡರ್ ಮಾಡ್ತೀವಿ. ನೆಕ್ಸ್ಟ್ ಲೈನು ಕೂಡ ಇದೇ ಥರ ಇರುತ್ತೆ. ಒಂದೇ ಇಂಚಿನ ಮೇಲೆ ಒಂದು ಲೈನ್ ಬಂದರೆ ಒಂದು ಇಂಚಿನ ಮೇಲೆ ಒನ್ ಬೈ ಏಯ್ಟ್ ಅಂತ ಬರಿತೀವಿ. ಆ ಥರ ಅದನ್ನು ಬರೆಯೋದು ಹೇಗೆ ಅಂತ ಕೂಡ ನಾನು ಈಗ ತೋರಿಸ್ಕೊಡ್ತೀನಿ. ಮತ್ತು ಐದನೇ ಲೈನ್ ಕನ್ಸಿಡರ್ ಮಾಡಿದ್ರೆ ಫೈವ್ ಬೈ ಏಯ್ಟು, ಆರನೇ ಲೈನ್ಗೆ ಸಿಕ್ಸ್ ಬೈ ಏಯ್ಟು, ಮತ್ತು ಸೆವೆ ಯೋ ಏಳನೇ ಲೈನ್ಗೆ ಸೆವೆನ್ ಬೈ ಏಯ್ಟು, ಏಯ್ಟ್ನೇ ಲೈನ್ಗೆ ಒನ್ ಅಂತ ಕರಿತೀವಿ. ನೋಡಿ, ಇವಾಗ ಇದು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಅದು ಹೇಗೆ ಕಂಟಿನ್ಯೂ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇವಾಗ ಒನ್ ಒನ್ ಇಂಚ್ ಮೇಲೆ ಒನ್ ಲೈನ್ ಅಂತ ಅಫ್ಕೋರ್ಸ್ ನಾವು ಮೆಜರ್ಮೆಂಟ್ ಮಾಡಬೇಕಾದ್ರೆ ಒನ್ ಇಂಚ್ ಮೇಲೆ ಒನ್ ಲೈನ್ ಅಂತ ಬಂತು. ಆಗ ನಾವೇನಂತ ಬರಿಬೇಕು, one by one by eight ಅಂತ ಬರ್ಕೊಬೇಕು ಮೆಜರ್ಮೆಂಟ್ಸ. ಈಗ ಫಾರ್ ಎಕ್ಸಾಂಪಲ್ ಒನ್ ಮೇಲೆ ಒಂದು ಇಂಚ್ ಮೇಲೆ ತ್ರೀ ಲೈನ್ಸ್ ಬಂತು ಅಂತ ಅಂದ್ಕೊಳ್ಳಿ. ಅವಾಗ one inch into three by eight. ನಾವು ಮೆಜರ್ಮೆಂಟ್ಸ್ ತೊಗೊಳ್ಳೋದು ಹೆಂಗೆ ಅಂತ ಗೊತ್ತಾಯ್ತಲ್ವಾ?
ಟು ಅದೇ ರೀತಿ ಒನ್ ಬೈ ಟೂ ಅಂತ ಬರ್ಕೋತೀವಿ. ಒನ್ ಬೈ ಟೂ ಅಂದರೆ ಒಂದು ಇಂಚ್ ಮೇಲೆ one by four, one by four means ಕಾಲು ಇಂಚು, ಒಂದು ಕಾಲು ಇಂಚ್ ಅಂತ ತಗೋತೀವಿ. ಒಂದು ಇಂಚ್ ಮೇಲೆ ಎರಡನೇ ಲೈನ್ಸ್ ಬಂದರೆ ಒಂದು ಕಾಲು ಇಂಚ್ ಅಂತ ತಗೋತೀವಿ. ಈಗ ಫಾರ್ ಎಕ್ಸಾಂಪಲ್ ಇನ್ನೊಂದು ಎಕ್ಸಾಂಪಲ್ ತೋರಿಸ್ತಿದ್ದೀರಿ. ಒಂದು ಇಂಚ್ ಮೇಲೆ ಆರನೇ ಒಂದು ಇಂಚ್ ಮೇಲೆ ನಾಲ್ಕನೇ ಲೈನ್ ಏನಾದರೂ ಬಂದರೆ ಒಂದೂವರೆ ಇಂಚ್. ನಾಲ್ಕನೇ ಲೈನ್ಗೆ ಏನಂತ ಕರ್ಕೋತೀವಿ ನಾವು? ಅರ್ಧ ಇಂಚು ಮತ್ತು ಒಂದು ಇಂಚು ಒಂದೂವರೆ ಇಂಚು. ಇದು ಒನ್ ಬೈ ಟು ಅಂದರೆ ಅರ್ಧ ಇಂಚು, ಒನ್ ಬೈ ಫೋರ್ ಅಂದರೆ ಕಾಲು ಇಂಚು, ತ್ರೀ ಬೈ ಫೋರ್ ಅಂದರೆ ಮುಕ್ಕಾಲು ಇಂಚು, ಒನ್ ಅಂದರೆ ಒನ್ ಇಂಚು. ಇಷ್ಟನ್ನು ಹೇಗೆ ಮೆಜರ್ಮೆಂಟ್ ಅಂತ ತಗೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇನ್ನಷ್ಟು ವೀಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much please friends. ಹಾಗೆ ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ಈ ವಿ ನನ್ನ ಯೂಟ್ಯೂಬ್ ಚಾನಲ್ಲೇ tailoring courses videos, sari ಕುಚ್ಚು videos, blouse cutting, sleeves cutting ಮತ್ತು back body part, front body part ಎಲ್ಲ ಕಟ್ ಮಾಡೋದು, ಸ್ಯಾರಿ ಕುಚ್ಚಸ್ ಡಿಸೈನ್ಸ್ ಎಲ್ಲ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ಚೆಕ್ ಮಾಡಿ. ಹಾಗೆ ಲೈಕ್ ಮಾಡೋದಂತೂ ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much friends. ಇದು ಮೆಜರಿಂಗ್ ಟೇಪ್ದು ಇನ್ಫಾರ್ಮೇಷನ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.